chickaballapur ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ತ್ಯಾಗರಾಜ್ ಅವರು, ಬಲಗೈ ಸಮುದಾಯಗಳಲ್ಲಿ 29 ಜಾತಿಗಳನ್ನು ಸೇರಿಸಲಾಗಿದ್ದು, ಇದರಲ್ಲಿ ತೋಟಿ, ಹೊಲೆಯ, ಛಲವಾದಿ ಸೇರಿದಂತೆ ಹಲವು ಸಮುದಾಯಗಳು ಸೇರಿವೆ. ಎಲ್ಲರೂ ಜಾತಿಗಣತಿಯಲ್ಲಿ ಹೊಲೆಯ ಎಂದೇ ನಮೂದಿಸುವ ಮೂಲಕ ಸಮುದಾಯದ ಸಂಖ್ಯೆಯನ್ನು ಸರ್ಕಾರಕ್ಕೆ ತೋರಿಸುವ ಕೆಲಸ ಮಾಡಬೇಕೆಂದು ಮನವಿ ಮಾಡಿದರು. ಸಮುದಾಯದ ಜನಸಂಖ್ಯೆಯನ್ನು ನಿಖರವಾಗಿ ಲೆಕ್ಕ ಹಾಕಲು ಯಾವುದೇ ಗಣತಿದಾರರು ಬಂದಾಗ ಉಪಪಂಗಡಕ್ಕೆ ಸೇರಿದ್ದರೂ ಜಾತಿ ಕಾಲಂನಲ್ಲಿ ಹೊಲೆಯ ಎಂದು ಬರೆಸಬೇಕು. ಉಪಪಂಗಡಗಳನ್ನು ಉಪಜಾತಿ ಕಾಲಂನಲ್ಲಿ ದಾಖಲಿಸಬೇಕು. ಜಾತಿ ಕಾಲಂನಲ್ಲಿ ಯಾರೂ ಉಪಜಾತಿ ನಮೂದಿಸಬಾರದು. ಹಾಗೆಯೇ ನಿಮ್ಮ ಸರಿಯಾದ ವಿದ್ಯಾಭ್ಯಾಸ, ಜಮೀನು, ಆರ್ಥಿಕ ಸ್ಥಿತಿಗಳ ಮಾಹಿತಿ ನೀಡಬೇಕೆಂದು ಅವರು ಕೋರಿದರು. ಇನ್ನು ಧರ್ಮದ ಕಾಲಂನಲ್ಲಿ ಹಲವರು ಬೌದ್ಧ ಧರ್ಮ ಎಂದು ನಮೂದಿಸುತ್ತಾರೆ, ಉಳಿದವರು ಹಿಂದೂ ಧರ್ಮ ಎಂದೇ ನಮೂದಿಸುತ್ತಾರೆ. ಈ ಎರಡರಲ್ಲಿ ಯಾವುದೇ ಬರೆಸಿದರೂ ತಪ್ಪಿಲ್ಲ. ಅಂಬೇಡ್ಕರ್ ಅನುಯಾಯಿಗಳು ಬೌದ್ಧ ಧರ್ಮ ಎಂದು ಬರೆಸುತ್ತಾರೆ, ಉಳಿದವರು ಹಿಂದೂ ಎಂದು ನಮೂದಿಸಲಿ. ಆದರೆ ಜಾತಿ ಕಾಲಂನಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಉಪಜಾತಿಗಳನ್ನು ನಮೂದಿಸದೆ ಹೊಲೆಯ ಎಂದೇ ನಮೂದಿಸುವಂತೆ ಅವರು ಕೋರಿದರು.
ನಮ್ಮ ಸಮುದಾಯ ಎಲ್ಲ ಮುಖಂಡರು, ಎಲ್ಲ ಸ್ವಾಮೀಜಿಗಳು, ಎಲ್ಲ ರಾಜಕಾರಣಿಗಳು, ಎಲ್ಲ ಜನಪ್ರತಿನಿಧಿಗಳು, ಕವಿಗಳು, ಮುಖಂಡರುಗಳು ಎಲ್ಲರೂ ಒಟ್ಟಿಗೆ ಸೇರಿ ಏನು ಹಿಂದುಳಿದ ವರ್ಗಗಳ ಆಯೋಗ ಜಾತಿ ಸಮೀಕ್ಷೆ ಮಾಡ್ತಾ ಇದೆ 22/9/25ರಂದು. ಈ ಸಮೀಕ್ಷೆಯಲ್ಲಿ ಏನು ಜಾತಿ ಕಾಲಂನಲ್ಲಿ ಜಾತಿ ಉಪಜಾತಿಗಳು ನಮೂದಿಸುವಾಗ ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ನಮೂದಿಸಬಾರದು. ಎಲ್ಲರೂ ಸಹ ವಲಯ ಜಾತಿನಲ್ಲಿಯೂ ವಲಯ ಅಂತ ಬರ್ಸ್ಬೇಕು, ಉಪಜಾತಿಯಲ್ಲೂ ಸಹ ವಲಯ ಅಂತ ಬರ್ಸ್ಬೇಕು. ಆದರೆ ಈ ಮಾಧ್ಯಮದಲ್ಲಿ ನಾವು ತಮ್ಮ ಮುಖಾಂತರ ಸರ್ಕಾರಕ್ಕೆ ಹಾಗೂ ಶಿಕ್ಷಕ ವೃಂದದವರಿಗೆ, ಏನು ಸಮೀಕ್ಷೆ ಮಾಡ್ತಕ್ಕಂಥವ್ರಿಗೆ, ಶಿಕ್ಷಕರಿರ್ತಾರೋ ಅವ್ರು ಯಾವುದೇ ಕಾರಣಕ್ಕೆ ನೀವು ಆದಿ ಕರ್ನಾಟಕನ ಆದಿ ದ್ರಾವಿಡ ಅಂತ ಕೇಳಬಾರ್ದು. ನಿಮ್ಮ ಜಾತಿ ವಲಯನ ವಲಯ ಅಂತಲೇ ಕೇಳಬೇಕು. ನಾವು ಜಿಲ್ಲಾಡಳಿತಕ್ಕೆ ಮನವರಿಕೆ ಮಾಡಿದ್ದೇವೆ, ರಾಜ್ಯಕ್ಕೆ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೇವೆ. ಸಂದೇಶವನ್ನು ಈಗಾಗಲೇ ರವಾನೆಯಾಗಿದೆ. ಏನು ಬಲಗೈ ಜಾತಿಗೆ ಸಂಬಂಧಪಟ್ಟಂಥ ಜಾತಿಗಳಿರ್ತದೋ ಆ ಜಾತಿನಲ್ಲಿ ವಲಯ ಅಂತಲೇ ಬರ್ಸ್ಬೇಕನ್ನೋದು ಈಗಾಗಲೇ ರಾಜ್ಯಕ್ಕೆಲ್ಲ ಸಂದೇಶವನ್ನು ಕೊಟ್ಟಿದ್ದೇವೆ. ಇನ್ನು ಧರ್ಮ ಅನ್ನೋದು ವಿಚಾರದಲ್ಲಿ ಹಿಂದೂ ಧರ್ಮದಲ್ಲಿ ಕೆಲವರು ಹಿಂದೂ ಧರ್ಮ ಅಂತ ಬರೆಸ್ತಾರೆ, ಬೌದ್ಧ ಧರ್ಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾದಂಥ ನಾವುಗಳು, ವಿದ್ಯಾವಂತರಾದ ನಾವುಗಳು ಬೌದ್ಧ ಧರ್ಮವನ್ನು ಧರ್ಮದ ಕಾಲಂನಲ್ಲಿ ಬರೆಸಬಹುದು. ಅದರಲ್ಲಿ ಯಾವುದೇ ರೀತಿಯಾದ ಗೊಂದಲ ಇಲ್ಲ, ಅದರಲ್ಲಿ ಗೊಂದಲನೂ ಸೃಷ್ಟಿಸುವಂಥ ಅವಶ್ಯಕತೆಯೂ ಇಲ್ಲ.
Towdanahalli Ramesh, CTV news, Chikkaballapur.